ಈ April ತಿಂಗಳು ಕನ್ಯಾ ರಾಶಿಯವರಿಗೆ ಜಾಸ್ತಿ ತುಂಬ ನಾನು ಹೇಳುವಂಥದ್ದು ಭಯವನ್ನು ಪಡಿಸ್ತಿಲ್ಲ, ಎಚ್ಚರಿಕೆಯನ್ನು ಕೊಡ್ತೇನೆ. ತುಂಬ ಅಪ ಅಪಘಾತಗಳು ಈ ಕನ್ಯಾ ರಾಶಿಯವರಿಗೆ ಆಗುತ್ತೆ. ವಾಹನದಲ್ಲಿ ಅಪಘಾತಗಳು ಕನ್ಯಾ ರಾಶಿಗೆ ತುಂಬ ಹೇರಳವಾಗುತ್ತೆ. ಯಾಕೆಂದ್ರೆ ಜನ್ಮದಲ್ಲಿರುವಂತಹ ಕೇತು ಮತ್ತು ಚಂದ್ರಗ್ರಹ ಅವಘಡಗಳನ್ನ, ತೊಂದರೆಗಳನ್ನ, ಅಪಘಾತಗಳನ್ನ, ದೇಹದಲ್ಲಿ ತರಿಸಿದ ಗಾಯಗಳನ್ನ ಇದೆಲ್ಲವೂ ಸ ತಂದೊಡ್ಡುವುದಕ್ಕೋಸ್ಕರವಾಗಿಯೇ April ತಿಂಗಳು ಬಂದು ಕೂತ್ಕೊಳ್ತಾರೆ. ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ನಾನು ನಿಮ್ಮ Srinivas Guruji. ನೀವು ನೋಡ್ತಿದ್ದೀರಿ Gnana Sampada ವಾಹಿನಿ ಯೂಟ್ಯೂಬ್ ಚಾನಲ್. ಅದರಲ್ಲಿ April ತಿಂಗಳು April ತಿಂಗಳು ಬಂದಾಗ ನಮಗೆ ಆರಂಭವಾಯಿತು ವಿಶ್ವಸು ಸಂವತ್ಸರ ಆರಂಭವಾಯಿತು, ಚೈತ್ರ ಮಾಸ, ವಸಂತ ಋತು, ಈ ಎಲ್ಲವೂ ಸಹ ಹೊಸ ಹೊಸದಾದಂತಹ ಈ ಹೊಸ ಮಾಸದಲ್ಲಿ ಹೊಸ ವರ್ಷ, ಅದರಲ್ಲೂ ಸಹ ನಮಗೆ ವಸಂತ ಋತು ಅಂತ ನಮಗೆ ಗೊತ್ತಿರುತ್ತೆ. ಎಲ್ಲ ಚಿಗುರುಗಳನ್ನು, ಎಲ್ಲ ಗಿಡ ಮರಗಳು ಚಿಗುರನ್ನು ಕೊಡುತ್ತೆ, ಜೊತೆಯಲ್ಲಿ ಒಳ್ಳೆ ಸುವಾಸನೆಯನ್ನು ಕೊಡುತ್ತೆ, ಜೊತೆಯಲ್ಲಿ ಎಲ್ಲ ವನ್ಯ ಜೀವಿಗಳು ಸಹ ಖುಷಿ ಸಂಭ್ರಮದಲ್ಲಿರುವಂತಹ ಮಾಸ ಋತು ಯಾವುದು ಅಂತ ಅಂದರೆ ಅದು ವಸಂತ ಋತುವಿನ ಚೈತ್ರ ಮಾಸ. ವಸಂತ ಋತು ಎಲ್ಲವೂ ಸಹ ಹೊಸದಾಗಿರುತ್ತೆ, ಎಲ್ಲ ಚಿಗುರುಗಳಿಂದ ಕೂಡಿರುತ್ತೆ. ಈ ಮಾಸದಲ್ಲಿ April ತಿಂಗಳು ಬಂದಾಗ, April ತಿಂಗಳು ಕನ್ಯಾ ರಾಶಿ, ಕನ್ಯಾ ರಾಶಿಗೆ ಏನಾದರೂ ಫಲಗಳು ಹೆಂಗಿರುತ್ತೆ ಗುರುಗಳೇ ಅಂತ ಅಂದರೆ, ಕನ್ಯಾ ರಾಶಿಗೆ ಶನಿಯ ನೇರವಾದಂತಹ ಕ್ರೂರ ದೃಷ್ಟಿ, ಸಪ್ತಮ ದೃಷ್ಟಿ ಕನ್ಯಾ ರಾಶಿಗಿದೆ. ಕನ್ಯಾ ರಾಶಿಗೆ ನಂತರದಲ್ಲಂತೂ ಯೋಗ ಫಲ ಕೂಡಿರುತ್ತೆ. ಒಟ್ಟಿನಲ್ಲಿ ಈ ವರ್ಷ ಮಿಶ್ರ ಫಲಗಳಿಂದ ಕೂಡಿರುವಂತಹ ಯೋಗ ಫಲ ಕನ್ಯಾ ರಾಶಿಯವರೆಗೆ. ಕನ್ಯಾ ರಾಶಿಗೆ ಜನ್ಮದಲ್ಲಿರುವಂತಹ ಕೇತುಗ್ರಹ ಇನ್ನೂ ಬದಲಾವಣೆಗಳನ್ನು ಆಗ್ತಾ ಇಲ್ಲ. ಬದಲಾವಣೆ ಆಗಲಿಕ್ಕೆ ಮುಂದಿನ ತಿಂಗಳು ಬೇಕಾಗ್ತದೆ. ಅಲ್ಲಿವರೆಗೂ ಸಹ ಜೊತೆಯಲ್ಲಿ ಚಂದ್ರ ಬಂದು ಕುಂತ್ಕೊಳ್ತಾನೆ. ಈ April ತಿಂಗಳು ಕನ್ಯಾ ರಾಶಿಯವರಿಗೆ ಜಾಸ್ತಿ ತುಂಬ ನಾನು ಹೇಳುವಂಥದ್ದು ಭಯವನ್ನು ಪಡಿಸ್ತಿಲ್ಲ, ಎಚ್ಚರಿಕೆಯನ್ನು ಕೊಡ್ತೇನೆ. ತುಂಬ ಅಪ ಅಪಘಾತಗಳು ಈ ಕನ್ಯಾ ರಾಶಿಯವರಿಗೆ ಆಗುತ್ತೆ. ವಾಹನದಲ್ಲಿ ಅಪಘಾತಗಳು ಕನ್ಯಾ ರಾಶಿಗೆ ತುಂಬ ಹೇರಳವಾಗುತ್ತೆ. ಅದರಲ್ಲೂ ಸಹ ಕೈ ಕಾಲುಗಳನ್ನು ಮುರ್ಕೊಳ್ಳುವಂಥದ್ದು, ಕೈ ಕಾಲಿಗೆ ಪೆಟ್ಟುಗಳಾಗುವಂಥದ್ದು, ತರಿಸಿದ ಗಾಯಗಳಾಗುವಂಥದ್ದು ಇದೆಲ್ಲವೂ ಸಹ ಜಾಸ್ತಿ ಆಗುತ್ತೆ. ಎಚ್ಚರಿಕೆಯನ್ನು ವಹಿಸಿ. ಯಾಕೆ ಅಂದರೆ ಜನ್ಮದಲ್ಲಿರುವಂತಹ ಕೇತು ಮತ್ತು ಚಂದ್ರಗ್ರಹ ಅವಘಡಗಳನ್ನು, ತೊಂದರೆಗಳನ್ನು, ಅಪಘಾತಗಳನ್ನು, ದೇಹದಲ್ಲಿ ತರಿಸಿದ ಗಾಯಗಳನ್ನು ಇದೆಲ್ಲವೂ ಸ ತಂದೊಡ್ಡುವುದಕ್ಕೋಸ್ಕರವಾಗಿಯೇ April ತಿಂಗಳು ಬಂದು ಕೂತ್ಕೊಳ್ತಾರೆ. ಅದರಲ್ಲೂ ಸಹ ವಿವಾಹಾದಿ ಕಾರ್ಯಗಳಂತೂ ತುಂಬ ತೊಂದರೆಗಳಾಗಿದೆ, ಶುಭ ಕಾರ್ಯಗಳಂತೂ ನಿಂತು ಹೋಗಿದೆ, ಪ್ರಯತ್ನಿಸಿದ ಕೆಲಸಗಳಲ್ಲಿ ತುಂಬ ಅಡೆತಡೆಗಳಾಗಿದೆ ನಿಮಗೆ. ಜೊತೆಯಲ್ಲಿ ಶನಿಯ ದೃಷ್ಟಿ, ಶನಿಯ ದೃಷ್ಟಿ ನೇರವಾಗಿ ಕನ್ಯಾ ರಾಶಿಗೆ ಬಿದ್ದಾಗ ತಂದೆಯ ದೃಷ್ಟಿ, ಅದರಲ್ಲೂ ಸಹ ನೀವೇನೇ ಮಾಡೋಕ್ಕೋರು ತಂದೆ ಗುರುರನ್ನಕ್ಕೆ ಹೋಗ್ತಾರೆ. ತಂದೆ ಹತ್ರ ನೀವೇನೇ ಹೇಳೋಕ್ಕೋರು ನಿಮ್ಮನ್ನು ಅರ್ಥ ಮಾಡ್ಕೊಳ್ಳೋದಿಲ್ಲ. ನಿಮ್ಮ ಬಗ್ಗೆ ಅವಹೇಳನವಾಗಿ ಮಾತನಾಡುವಂಥದ್ದು, ನಿಮ್ಮ ಮೇಲೆ ಕೋಪ ಮಾಡ್ಕೊಳ್ಳುವಂಥದ್ದು, ಒಡೆಯುವಂಥದ್ದು, ತಿಳಿಸುವಂಥದ್ದು, ಅವಮಾನಗಳನ್ನು ಮಾಡುವಂತಹ ವಾತಾವರಣ ತಂದೆಯಿಂದ ಆಗುತ್ತೆ. ಯಾಕೆಂದರೆ ತಂದೆಯ ದೃಷ್ಟಿಗೆ ನೀವು ಕೆಟ್ಟೋರಾಗಿರ್ತೀರಿ. ಆ ಕೆಟ್ಟೋರಾಗುವಂತಹ ವಾತಾವರಣಗಳನ್ನು ಮುಂಚೆ ಆಗೋಗಿರುತ್ತೆ. ಅದನ್ನು ಅವರು ನೀವೇನೇ ಸಮಾಧಾನವಾಗಿ ನೀವು ನಾನು ಸತ್ಯ ಹರಿಶ್ಚಂದ್ರ ಅಂತ ನೀವು ಏನೇ ಪ್ರಮಾಣವನ್ನು ಮಾಡೋದು ಕೇಳೋಕ್ಕೆ ಅವರು ತಯಾರಿಲ್ಲ. ಯಾಕೆಂದರೆ ನಿಮ್ಮ ಬಿಹೇವಿಯರ್, ನಿಮ್ಮ ವಾತಾವರಣ, ನಿಮ್ಮ ವ್ಯಕ್ತಿತ್ವ ಮುಂಚೆನೇ ಕೆಟ್ಟೋಗಿದೆ, ಕೆಡಿಸ್ಬಿಟ್ಟಿರ್ತೀರಿ. ಅದರಿಂದ ಅವರು ಯಾವುದೇ ಕಾರಣಕ್ಕೂ ನಿಮ್ಮನ್ನು ನಂಬೋದಿಲ್ಲ. ಆ ಥರದ ವಾತಾವರಣಗಳಿಂದ ಕೂಡಿರುತ್ತೆ. ಜೊತೆಯಲ್ಲಿ ಅವಮಾನಗಳು ಜಾಸ್ತಿ ಆಗುತ್ತೆ. ಮುಂಚಿತವಾಗಿ ಸಿದ್ಧತೆಯನ್ನು ಮಾಡ್ಕೊಳ್ಳಿ. April ತಿಂಗಳಂತೂ ಕನ್ಯಾ ರಾಶಿಯವರಿಗೆ ತುಂಬ ನಷ್ಟ, ಕಷ್ಟ, ಸಮಸ್ಯೆ, ಗೊಂದಲಗಳಿಂದ ಕೂಡಿರುವಂಥದ್ದೇ ವಾತಾವರಣ. ನಾನು ಮತ್ತೊಮ್ಮೆ ಹೇಳ್ತೀನಿ, ವಾಹನ ಚಲಾವಣೆ ಮಾಡಬೇಕಾದ್ರೆ ಭಾಳ ಎಚ್ಚರಿಕೆಯಿಂದ ವಾಹನವನ್ನು ಚಲಾವಣೆ ಮಾಡಿ. ಇಲ್ಲವಂದರೆ ಅಪಘಾತಗಳು, ತೊಂದರೆಗಳು, ಆರೋಗ್ಯದಲ್ಲಿ ಭಾಳ ವ್ಯತ್ಯಾಸಗಳು, ಕೈಕಾಲುಗಳನ್ನು ಮುರ್ಕೊಳ್ಳುವಂಥ ವಾತಾವರಣಗಳಂತೂ April ತಿಂಗಳು ಕನ್ಯಾ ರಾಶಿಯವರಿಗೆ ಹೇರಳವಾಗಿ ಜಾಸ್ತಿ ಇರುತ್ತೆ. ಮಕ್ಕಳು ಮರಿ ಯಾರಾದರೂ ಸಣ್ಣ ಸಣ್ಣವರಿದ್ದರೆ ಜಾಸ್ತಿ ನೀರಿನ ಬಗ್ಗೆ ಎಚ್ಚರಿಕೆಯನ್ನು ವಹಿಸಿ. ಯಾರಾದರೂ ಸಣ್ಣ ಸಣ್ಣ ನೀರಿನ ವಾತಾವರಣ ಅದೆಲ್ಲವೂ ಸಹ ಹೊರಗಡೆ ಓಡಾಡಬೇಕಾದ್ರೆ ಯಾವುದಾದ್ರೂ ಮೋರಿ ಪಕ್ಕ, ಯಾವ್ದಾದ್ರು ಕೆರೆ ಕಟ್ಟೆಗಳು, ಈಗೆಲ್ಲ ಸಮ್ಮರ್ ಕ ಮಕ್ಕಳುಗಳಿಗೆ ರಜಾ ಇದೆ, ಎಲ್ಲ ಊರುಗಳಿಗೆ ಗ್ರಾಮಗಳಿಗೆ ಹೋಗ್ತೀರಿ, ಎಲ್ಲರೂ ಕಟ್ಟೆ ಕೆರೆ ಇವೆಲ್ಲವೂ ಸಹ ಭಾಳ ಎಚ್ಚರಿಕೆಯನ್ನು ವಹಿಸಿ. ಇಲ್ಲವಾದರೆ ಸಣ್ಣ ಅಜಾಗರೂಕತೆಯನ್ನು ದೊಡ್ಡ ಆಘಾತಗಳನ್ನು, ಅಪಘಾತ, ನಾವು ತೊಂದರೆ ತಾಪತ್ರಗಳಿಗೆ ನಾವು ಸಿಕ್ಕಾಕೊಳ್ಳುವಂಥ ವಾತಾವರಣಗಳು ಬಂದ್ಬಿಡುತ್ತೆ. ಅದಕ್ಕೆ ಕನ್ಯಾ ರಾಶಿಯವರು ಭಾಳ ಎಚ್ಚರಿಕೆಯನ್ನು ವಹಿಸಿ. ರಾಶಿಯಾಧಿಪತಿ ಬಂದು ಬುಧಗ್ರಹ ಆಗಿರ್ತಾರೆ, ದೋಷದಲ್ಲಿರುವಂಥವರು ಚಂದ್ರಗ್ರಹ, ಕೇತುಗ್ರಹ ಆಗಿರ್ತಾರೆ. ಆದ್ದರಿಂದ ನೀವು ಸಹ ಲಕ್ಷ್ಮೀನಾರಾಯಣ ಸ್ವಾಮಿ ದೇವಸ್ಥಾನ, ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಇಂಥದ್ಕೋಗಿ ಪೂಜೆ ಮಾಡ್ಕೊಂಡು ಬನ್ನಿ. April ತಿಂಗಳು ಕನ್ಯಾ ರಾಶಿಯವರು ಏನಾದರೂ ಮನೆ ಕಟ್ಟುವಂತಹ ಪ್ಲಾನ್ ಮಾಡ್ಕೊಂಡಿದ್ದೀವಿ, ನಾವು ಮನೆ ಕಟ್ಟಬೇಕು, ಮನೆ ಕೆಲಸ ಹಿಡಿಬೇಕು ಅಂತ ಅಂದ್ಕೊಂಡಿದ್ರೆ April ತಿಂಗಳು ಸ್ವಲ್ಪ ಸ್ಥಗಿತವನ್ನು ಮಾಡಿ, ಅದೇ ಕೆಲಸವನ್ನು ಮೇ ತಿಂಗಳು ಮಾಡಿ, ನಿಮಗೆ ಯಾವುದೇ ಅಡೆತಡೆಗಳಿಲ್ಲದೆ ಆಗುತ್ತೆ. April ತಿಂಗಳು ಆರಂಭಿಸಿದ ಕೆಲಸಗಳೆಲ್ಲವೂ ಸಹ ಬರೀ ತೊಂದರೆ, ತಾಪತ್ರಗಳು, ನಷ್ಟಗಳು, ಕಷ್ಟಗಳಿಂದಲೇ ಕೂಡಿರುತ್ತೆ ಅಂತ ಈ ಸಂದರ್ಭದಲ್ಲಿ ಕನ್ಯಾ ರಾಶಿಯವರಿಗೆ ಹೇಳ್ಬೋದು. ನಮಸ್ಕಾರ.